ಆತ್ಮ ಪರಿಶುದ್ಧತೆ, ನಮ್ಮ ನಡೆ ಆಚಾರವನ್ನ ತೋರಿಸಿಕೊಟ್ಟ ಭಾರತೀಯ ಪರಂಪರೆಯ ಹಿಂದೆ ವೈಜ್ಞಾನಿಕತೆ ಅಡಗಿದ್ದು, ಇಂದಿನ ಪೀಳಿಗೆಗೂ ಮುಂದುವರಿಸಿಕೊಂಡು ಹೋಗುವಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬನ ಜವಾಬ್ದಾರಿ ಎಂದು ಅಶೋಕೆ ಪತಂಜಲಿ ಪಂಚಕರ್ಮ ಆಸ್ಪತ್ರೆಯ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ ಹೇಳಿದರು.
ಶನಿವಾರ ಸಂಜೆ ಗೋಕರ್ಣ ಕೋಟಿತೀರ್ಥ ಕಟ್ಟೆಯ ಮದಾದ್ಯ ರಘೋತ್ತಮ ಮಠದಲ್ಲಿ ನಡೆದ ಮೈತ್ರೇಯಿ ಮಹಿಳಾ ಮಂಡಳಿಯ 17ನೇ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಬಾಹ್ಯ ಸೌಂದರ್ಯಕ್ಕೆ ಹೆಚ್ಚು ಒತ್ತು ನೀಡುತ್ತಿರುವ ಇಂದಿನ ದಿನದಲ್ಲಿ ತಾಯಂದಿರು ತಮ್ಮ ಮಕ್ಕಳಿಗೆ ಸರಿಯಾದ ತಿಳುವಳಿಕೆ ನೀಡಬೇಕು. ಅದೆಷ್ಟೋ ದೈವಿಕ ಕಾರ್ಯದಲ್ಲಿ ವಿಜ್ಞಾನವಿದೆ ಎಂದರು. ಸೀತಾಮಾತೆಯನ್ನ ಆರಾಧಿಸಲು ಕಾರಣ ಆದರ್ಶ ಬದುಕು ಎಂದ ಅವರು, ಹೀಗೆ ವಿವಿಧ ನಿದರ್ಶನವನ್ನ ತಿಳಿಸಿ ತುಂಡು ಉಡುಗೆಯ ಸಂಸ್ಕೃತಿಯನ್ನ ತ್ಯಜಿಸಿ ನಮ್ಮ ತನವನ್ನ ಗಟ್ಟಿಗೊಳಿಸಬೇಕು ಎಂದು ಕರೆ ನೀಡಿದ್ರು. ಮಹಿಳಾ ಶಕ್ತಿ ಒಗ್ಗೂಡಿದ್ರೆ ಯಾವುದೇ ಕೆಲಸ ಮಾಡಲು ಸಾಧ್ಯ ಎಂಬುದನ್ನ ಈ ಸಂಘಟನೆ ತೋರಿಸಿದ್ದು ನಿರಂತರವಾಗಿ ಮುಂದುವರಿಯಲಿ ಎಂದು ಆಶಿಸಿದ್ರು. ಅಲ್ಲದೆ ಆಧುನಿಕ ಬದುಕಿನ ಒತ್ತಡವನ್ನ ದೂರವಿಟ್ಟು ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಕುರಿತು ವಿವರಿಸಿದ್ರು.
ಎಷ್ಟು ವೈಜ್ಞಾನಿಕವಾದ ಒಂದು ಹಿನ್ನೆಲೆ. ನಾವೇನು ಸುಮ್ಮನೆ ಒಂದೆರಡು ಪುರಾಣದ ಕಥೆಯನ್ನು ಕೇಳಿ ಈಶ್ವರನಿಗೆ ಅಂದಂತೆ ಅಲ್ಲಿ ಪಾರ್ವತಿಯನ್ನು ಸೇರಿಸಿಕೊಂಡಂತೆ ಆ ಒಂದು ಈಶ್ವರನನ್ನ ನಾವು ಅರ್ಧನಾರೀಶ್ವರ ಅಂತ ಪೂಜೆ ಮಾಡಿದ್ರಂತೆ ಅಂತ ಕಥೆಯನ್ನ ಕೇಳಿ ಬಿಟ್ಟು ಬಿಡ್ತೀವಿ. ನೆನಪಿಟ್ಕೊಳ್ಳಿ, ನಮ್ಮ ಭಾರತೀಯರು ಹೇಳುವ ಒಂದು ಕಥೆಯು ಕೇವಲ ಕಥೆ ಅಲ್ಲ. ಅದೇನೋ ಒಂದು ಟಿವಿ ಶೋ ಬರ್ತಿತ್ತಲ್ವ, ಕಥೆಯಲ್ಲ ಇದು ಜೀವನ ಅಂತ. ನಿಜಕ್ಕೂ ಹೌದು, ನಮ್ಮ ಭಾರತೀಯರು ಮಾಡಿಟ್ಟ ಪ್ರತಿಯೊಂದು ಕಥೆಯಲ್ಲಿ ಒಂದು ವೈಜ್ಞಾನಿಕವಾದ ಸಂಶೋಧನೆ ಇದೆ. ಅದೆಲ್ಲ ರಿಸರ್ಚ್ ಆರ್ಟಿಕಲ್ಗಳು. ನಾವು ಮಹಿಳೆ ಅಂದಾಗ ಆಕೆ ಶಕ್ತಿ, ಸಹನೆ, ತಾಳ್ಮೆ, ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ, ಮನೋಭಾವನೆಯನ್ನು ಬೆಳೆಸುವಂತಹ ಒಂದು ಬೀಜವಾಗಿ ನಾವು ಮಹಿಳೆಯನ್ನ ನೋಡಿದೆ ಹೊರತಾಗಿ ಈ ಒಂದು ಶೋಕಿ ಅಥವಾ ಹೊರಭಾಗದ ಅಂದಕ್ಕೆ ಮರಳು ಹೋಗುವಂತಹ ಕೇವಲ ಊರ್ವಶಿ, ರಂಭೆ ಇವರ ಕಥೆಯನ್ನು ಓದಿದ್ದೇವೆ ಹೊರತಾಗಿ ನಾವಿವತ್ತು ಅವರನ್ನ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಉದಯವಾಣಿ ವರದಿಗಾರ ಹಾಗೂ ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯ ಮಾತನಾಡಿ, ಮಹಿಳೆಯರು ಎಲ್ಲಾ ರಂಗದಲ್ಲೂ ತಮ್ಮದೇ ಛಾಪು ಮೂಡಿಸುತ್ತಿದ್ದು, ಅದರಂತೆ ಇಲ್ಲಿ ಸಂಘಟನೆ ಸಮಾಜಮುಖಿ ಕಾರ್ಯ ಮಾಡುತ್ತಿರುವುದು ಪ್ರಶಂಸನೀಯ ಎಂದರು.
ಜ್ಞಾನವನ್ನ ಕೇಳ್ತದೆ, ಕೇಳುವಂತ ಕೆಲಸವನ್ನು ಮಾಡ್ತದೆ, ಜೊತೆಯಲ್ಲಿ ಕೇಳಿದ್ದನ್ನ ಹೇಳುವಂತ ಕೆಲಸ ಮಾಡ್ತದೆ. ಇಷ್ಟು ಬಿಟ್ಟರೆ ಅವರದಾದಂತಹ ಅಧ್ಯಯನಗಳು ಮತ್ತೊಂದು ಕಡೆ ಇದ್ದರೆ ಇದು ಪತ್ರಿಕೆಯಲ್ಲಿ ಬರುವಂತಹ ಕೆಲಸಗಳು ನಮ್ಮ ವರದಿಗಾರಿಕೆಯಲ್ಲಿ. ಆದರೆ ಇವತ್ತಿನ ಒಂದು ಈ ಕಾರ್ಯಕ್ರಮದ ಅಧ್ಯಕ್ಷತೆಗೆ ನಾವು ಆಗುಹೋಗುಗಳನ್ನ ಅವರ ಜೊತೆಯಲ್ಲಿ ಕಲೆತು ನಾವು ತಿಳ್ಕೊಳ್ಳುವಂತದ್ದಿದೆ.
ಇದೇ ವೇಳೆ ಸಾಮಾಜಿಕ ಕಾರ್ಯಕರ್ತೆ ಮಹಿಳಾ ಮಂಡಳಿಯ ಹಿರಿಯ ಸದಸ್ಯೆ ಸಾವಿತ್ರಿ ಗಾಯತ್ರಿ ಅವರನ್ನ ಸನ್ಮಾನಿಸಲಾಯಿತು. ಅಲ್ಲದೆ ಮೈತ್ರೇಯಿ ಸದಸ್ಯರಿಗೆ ಹಾಗೂ ಊರಿನ ಮಹಿಳೆಯರಿಗೆ ಏರ್ಪಡಿಸಿದ್ದ ವಿವಿಧ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ನೀಡಲಾಯಿತು. ಮೈತ್ರೇಯಿ ಮಹಿಳಾ ಮಂಡಳಿಯ ಅಧ್ಯಕ್ಷೆ ಸವಿತಾ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದ್ರು. ಡಾಕ್ಟರ್ ಶೀಲಾ ಹೊಸ್ಮನೆ ನಿರ್ವಹಿಸಿದ್ರು. ಕಾರ್ಯದರ್ಶಿ ಭಾಗೀರಥಿ ಉಪಾಧ್ಯ, ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು. ಮೈತ್ರೇಯಿ ಮಹಿಳಾ ಮಂಡಳಿಯ ಉಪಾಧ್ಯಕ್ಷೆ ನಾಗರತ್ನ ಕೊಡಗಿ ವಂದಿಸಿದ್ರು. ಸಭಾ ಕಾರ್ಯಕ್ರಮದ ನಂತರ 2 ತಾಸಿಗೂ ಅಧಿಕ ಕಾಲ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಯಕ್ಷನೃತ್ಯ, ಹಾಡು, ನೃತ್ಯಗಳು ನೆರೆದ ಜನರನ್ನ ಮನರಂಜಿಸಿತು. ಮನೆಯಲ್ಲಿನ ಕೆಲಸ ನಿಭಾಯಿಸುತ್ತಾ ಸಮಾಜಮುಖಿ ಕೆಲಸ ಮಾಡುವ ಮಹಿಳೆಯರ ಚಟುವಟಿಕೆ ಮಾದರಿಯಾಗಿದ್ದು ಸಾರ್ವಜನಿಕರ ಪ್ರಶಂಸೆಗೆ ಕಾರಣವಾಗಿದೆ. Karavali Munjavu digital news, Vinayak Shastri, Gokarna.
ವಿದ್ಯೆ ಕಲಿತ ಶಾಲೆಗೆ ಭೇಟಿ ನೀಡಿ ಬಾಲ್ಯದ ನೆನಪಿನ ಜೊತೆಯಲ್ಲಿ ಉತ್ತಮ ಜೀವನ ನಡೆಸಲು ವಿದ್ಯೆ ನೀಡಿ ಬದುಕಿಗೆ ಬುನಾದಿಯಾದ ಅಂದಿನ ಶಿಕ್ಷಕರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗುರುವಂದನೆ ಸಲ್ಲಿಸುವ ಶಾಲೆಗೂ ಕೊಡುಗೆ ನೀಡಿದ ಕಾರ್ಯಕ್ರಮ ಗೋಕರ್ಣ ಬಂಕಿಕೊಳ್ಳ ಆನಂದಾಶ್ರಮ ಪ್ರೌಢಶಾಲೆಯಲ್ಲಿ ಅಡಿಗೋಣ ಹಳೆ ವಿದ್ಯಾರ್ಥಿಗಳಿಂದ ನಡೆಯಿತು.
ಕಾರ್ಯಕ್ರಮವನ್ನ ಯಕ್ಷಸಿರಿ ಪುರಸ್ಕೃತ ಖ್ಯಾತ ಯಕ್ಷಗಾನ ಭಾಗವತ ನಿವೃತ್ತ ಶಿಕ್ಷಕ ಬೀರಣ್ಣ ನಾಯಕ್ ಅಡಿಗೋಣ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಸಮಾಜದಿಂದ ನಾವೇನು ಪಡೆದಿದ್ದೇವೆ ಎಂಬುದಕ್ಕಿಂತ ನಾವೇನಾದರೂ ಸಮಾಜಕ್ಕೆ ಕೊಡುಗೆಯನ್ನ ನೀಡುವ ಪದ್ಧತಿಯನ್ನ ಬೆಳೆಸಿಕೊಳ್ಳಬೇಕು ಎಂದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಹಾಲಿ ಯುಎಸ್ಎಯಲ್ಲಿ ಉನ್ನತ ಹುದ್ದೆಯಲ್ಲಿರುವ ಮಂಜುನಾಥ್ ಬರ್ಗಿ ಮಾತನಾಡಿ, ಆಧುನಿಕತೆಯಲ್ಲಿ ಸಾಮಾಜಿಕ ಜಾಲತಾಣವನ್ನ ಕಲಿಕೆಗೆ ಬಳಸಿಕೊಂಡು ಸಾಕಷ್ಟು ವಿಷಯಗಳನ್ನು ಅಧ್ಯಯನ ಮಾಡಬಹುದಾಗಿದ್ದು, ನಮಗೆ ಅಗತ್ಯವಾದ ವಿಷಯ ಬಳಸುವ ಮೂಲಕ ತಂತ್ರಜ್ಞಾನವನ್ನ ಉನ್ನತವಾಗಿ ಉಪಯೋಗಕ್ಕೆ ತೆಗೆದುಕೊಳ್ಳಬಹುದು ಎಂದರು. ಶಿಕ್ಷಣ ಇಲಾಖೆ ನಿವೃತ್ತ ಉಪನಿರ್ದೇಶಕ ನಾಗರಾಜ್ ನಾಯಕ್ ಅಡಿಗೋಣ ಮಾತನಾಡಿ, ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸದ ಮೂಲಕ ಒಳ್ಳೆಯ ಭವಿಷ್ಯ ರೂಪಿಸಿಕೊಂಡ್ರೆ ಅದುವೇ ಗುರುವಿಗೆ ಹಾಗೂ ಶಿಕ್ಷಣ ಪಡೆದ ಶಾಲೆಗೆ ಕೊಟ್ಟ ದೊಡ್ಡ ಕೊಡುಗೆಯಾಗಿದೆ ಎಂದರು. ನಿವೃತ್ತ ಶಿಕ್ಷಕರಾದ ವಿಠ್ಠಲ್ ಪೇರುಮನೆ, ನಾರಾಯಣ್ ಜನ್ನು, ರಮೇಶ್ ಧಾರೇಶ್ವರ, ನಿವೃತ್ತ ಮುಖ್ಯಾಧ್ಯಾಪಕಿ ಭವಾನಿ ನಾಯ್ಕರನ್ನ ಹಳೆಯ ವಿದ್ಯಾರ್ಥಿಗಳ ಆನಂದಾಶ್ರಮ ಶಿಷ್ಯವೃಂದದವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ನಂತರ ಸನ್ಮಾನಿತರು ಮಾತನಾಡಿ, ಅಂದು ಶಿಕ್ಷಣ ಪಡೆದವರು ಉನ್ನತ ಸ್ಥಾನ ಪಡೆದು ಇಂದು ನಮ್ಮನ್ನ ಗೌರವಿಸುವುದು ಸಂತಸ ತಂದಿದೆ ಎಂದರು. ಶಿಕ್ಷಣ ಸಂಸ್ಥೆಯ ಸ್ಥಳೀಯ ಜನರ ಸಹಕಾರವನ್ನ ನೆನೆದರು. ರೂರಲ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಆತ್ಮಾರಾಮ್ ಬಳವಳ್ಳಿ, ಸದಸ್ಯೆ ಜ್ಯೋತ್ಸ್ನಾ ಕಾಗಲ್ ಮಾತನಾಡಿದರು. ಆನಂದಾಶ್ರಮ ಶಿಷ್ಯವೃಂದದ ಅಡಿಗೋಣದ ಸದಸ್ಯ ಹಾಗೂ ಅಕ್ಷರ ಫೌಂಡೇಶನ್ ಟ್ರಸ್ಟಿ ಮಂಜುನಾಥ್ ನಾಯಕ್ ಮಾತನಾಡಿದರು. ಸದಸ್ಯರಾದ ರಾಜಶ್ರೀ ನಾಯಕ್, ಸಂತೋಷ್ ಗುನ್ಗಾ, ದೇವಾನಂದ್ ನಾಯಕ್, ಭಾಸ್ಕರ್ ನಾಯಕ್, ಸುಭಾಷ್ ನಾಯಕ್, ಹರೀಶ್ ನಾಯಕ್, ರಾಘವೇಂದ್ರ ನಾಯಕ್ ಮಾತನಾಡಿದರು. ಇದೇ ವೇಳೆ ಶಾಲೆಗೆ ಮೈಕ್, ಧ್ವನಿವರ್ಧಕ, ಗುಣಮಟ್ಟದ ಸ್ಮಾರ್ಟ್ ಟಿವಿಯನ್ನ ಕೊಡುಗೆಯಾಗಿ ನೀಡಲಾಯಿತು. ಸಭಾ ಕಾರ್ಯಕ್ರಮದ ಮೊದಲು ಶಾಲೆಯ ಆವರಣದಲ್ಲಿ ಗಿಡ ನೆಡುವ ಮೂಲಕ ಸಮಾರಂಭಕ್ಕೆ ಚಾಲನೆ ನೀಡಲಾಯಿತು. ಪ್ರಾಸ್ತಾವಿಕವಾಗಿ ಭಾಸ್ಕರ್ ನಾಯಕ್ ಮಾತನಾಡಿದರು. ಪ್ರೌಢಶಾಲೆ ಮುಖ್ಯಾಧ್ಯಾಪಕ ಗಂಗಾಧರ್ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ವಿವಿಧ ಗಣ್ಯರು, ಊರ ನಾಗರಿಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. 25 ಮನೆ ಇರುವ ಪುಟ್ಟ ಹಳ್ಳಿ ಅಡಿಗೋಣದ ಮೂಲದವರು ಬೇರೆ ಊರಿನ ಉದ್ಯೋಗದಲ್ಲಿದ್ದು ಇಲ್ಲಿ ಕಲಿತು ಶಾಲೆಗೆ ಕೊಡುಗೆ ನೀಡಿ ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆ ನೀಡಬೇಕು ಎಂಬ ಸಂದೇಶ ನೀಡಿ ಬೇರೆ ಊರಿನ ಉದ್ಯೋಗದಲ್ಲಿದ್ದು ಇಲ್ಲಿ ಕಲಿತ ಶಾಲೆಗೆ ಕೊಡುಗೆ ನೀಡಿ ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆ ನೀಡಬೇಕು ಎಂಬ ಸಂದೇಶ ನೀಡಿ ಮಾದರಿಯಾಗಿದ್ದಾರೆ. Karavali Munjavu digital news, Vinayak Shastri, Gokarna.
ಸೋನಿಯಾ ಗಾಂಧಿ ಪುತ್ರಿ ಪ್ರಿಯಾಂಕಾ ಗಾಂಧಿಗೆ ದೆಹಲಿಯಲ್ಲಿ ಬೌದ್ಧ ಧರ್ಮದ ಬಗ್ಗೆ ಸ್ಪೀಚ್ ನೀಡಿದ ಟಿಬೆಟಿಯನ್ ಬೌದ್ಧ ಸನ್ಯಾಸಿ LT ಡುಬುಮ್ ತುಲುಕು ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ವತಿಯಿಂದ ಮಾಜಿ ಶಾಸಕ VS Patil ಹಾಗೂ ಕಾಂಗ್ರೆಸ್ನ ಮುಖಂಡರು ಟಿಬೆಟಿಯನ್ ಕ್ಯಾಂಪ್ಗೆ ಭೇಟಿ ನೀಡಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು.
ಮುಂಡಗೋಡ ಟಿಬೆಟಿಯನ್ ಕ್ಯಾಂಪ್ ನಂಬರ್ 2ರ LT ಡುಬುಮ್ ತುಲುಕು ಕಳೆದ 6 ತಿಂಗಳ ಹಿಂದೆ ತಾಲೂಕಿನ ಟಿಬೆಟಿಯನ್ ಕ್ಯಾಂಪ್ನಲ್ಲಿ ಮೃತಪಟ್ಟಿದ್ರು. ಇವರು ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿಯವರಿಗೆ ಬೌದ್ಧ ಧರ್ಮದ ಕುರಿತು ಸ್ಪೀಚ್ ಮಾಡಿದ್ರು ಎನ್ನಲಾಗಿದೆ. ಕೆಪಿಸಿಸಿ ನಿರ್ದೇಶನದಂತೆ ಹಿರಿಯ ಲಾಮಾ ಅವರ ಅಂತ್ಯ ಸಂಸ್ಕಾರ ಸಂದರ್ಭದಲ್ಲಿ ಹಾಜರಾಗಿ ಶ್ರದ್ಧಾಂಜಲಿ ಸಲ್ಲಿಸುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ರವಿವಾರ ಕಾಂಗ್ರೆಸ್ ಮುಖಂಡ VS Patil ಅಂತಿಮ ದರ್ಶನ ಪಡೆದುಕೊಂಡು ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು.
ಕೊಂಕಣಿ ಭಾಷಿಕರನ್ನ ಸೇರಿಸಿ ಸಮಾಜಮುಖಿ ಕಾರ್ಯದಲ್ಲಿ ವಾಳ್ಕೆ ಕುಟುಂಬ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದು, ಸಾಧಕರನ್ನ ಗುರುತಿಸಿ ಗೌರವಿಸುವ ಆದರ ತೋರಿದ್ದಾರೆ ಎಂದು ಖ್ಯಾತ ಚಲನಚಿತ್ರ ನಟ, ನಿರ್ದೇಶಕ ಹಾಗೂ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷ ಕಾಸರಗೋಡು ಚಿನ್ನ ಹೇಳಿದರು.
ಉದ್ಯಮಿ ಹಾಗೂ ಚಲನಚಿತ್ರ ನಿರ್ಮಾಪಕ ಸುಬ್ರಾಯ್ ವಾಳ್ಕೆ ಸಾರಥ್ಯದಲ್ಲಿ ಹಮ್ಮಿಕೊಂಡಿದ್ದ ಘರ್ ಘರ್ ಕೊಂಕಣಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸದಾ ಸಮಾಜದ ಸೇವೆ ಮಾಡುವ ಹಾಗೂ ಎಲ್ಲರನ್ನ ಪ್ರೀತಿಸುವ ಸುಬ್ರಾಯ್ ವಾಳ್ಕೆಯಂತವರು ಜನನಾಯಕರಾಗಬೇಕು. ಒಂದಲ್ಲ ಒಂದು ದಿನ ಇದು ಸಾಧ್ಯವಾಗಲಿದೆ ಎಂದು ಅವರು ಹಾರೈಸಿದ್ರು. 3 ಧರ್ಮದ 42 ಜನಾಂಗದವರು ಮಾತನಾಡುವ ವಿಶ್ವ ಏಕೈಕ ಭಾಷೆ ಕೊಂಕಣಿ. ಇಷ್ಟು ವ್ಯಾಪಿ ಹೊಂದಿರುವ ಸುಂದರ ಭಾಷೆಯನ್ನ ಉಳಿಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ. ಕೊಂಕಣಿ ಮಾತನಾಡುವ ಒಟ್ಟು 42 ಪಂಗಡಗಳಿವೆ. ಪ್ರತಿಯೊಂದು ಸಮಾಜವನ್ನ ಗುರುತಿಸುವ ಅಗತ್ಯವಿದೆ. ಕೊಂಕಣಿ ಅಕಾಡೆಮಿಗೆ ಬಂದಿರುವ ಹಣವನ್ನ ಬಳಸಿ ಪ್ರತಿಯೊಂದು ಸಮಾಜವನ್ನ ಮುಖ್ಯವಾಹಿನಿಗೆ ತರುವ ಕಾರ್ಯವನ್ನ ಮಾಡಿದ್ದೇನೆ. ನನಗೆ ಹಿಂದೆ ಸಿಕ್ಕಿದ್ದ ಅವಕಾಶದಲ್ಲಿ ಕೊಂಕಣಿಗರೆಲ್ಲರನ್ನೂ ಒಂದೆಡೆ ಸೇರಿಸಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಎಂದರು.
आमी भाशे खातीर कांय करनी पोट बरी उलयता खंयचे रितीर तोंदर ना पोट 40 लक्ष रुपये खावच्याक दोन हात दीग करून येता लोक. चिन्मा मामक 5 लक्ष, चिन्मा मामक 3 लक्ष, आमगेले हांगा एक नाटक असो 2 लक्ष. हांव थंड आयकलो आनी सांगलें ना रे, हांव हे 10 लक्ष रुपये 2 दिसां खातीर खर्च करूं तयार ना. हे कोंकणी म्हणलेले भाशा सुमार जण उलयता. तुमी कोण की कॅथोलीक क्रिश्चन्स आनी GSB तांणी ಒಟ್ಟು ಸೇರುವನು एक वर्स तुम्ही अध्यक्ष, एक वर्स आमी तुम्ही अध्यक्ष म्हळ्यार मागशी बेंचार बशीर कोंकणीच्या कोण पळयता म्हणून विले 42 पंगड आसा कोंकणी उलयता लोक, तांकां कोण पावता म्हणून सांगलें. आमगेले मास्टर पुरो येदो बेंचार बसील चेडवां मात्र शिका कोंकणी उलोवचे मस्त लोक आसांची जाल्यार तांणी आवसू खातीर ते भाशे खातीर एक दीव उजळोवचें म्हणून भाग्य तांकां देवान दिला हें म्हणल्यार प्रश्न.
ಅಧ್ಯಕ್ಷತೆ ವಹಿಸಿದ್ದ ಸುಬ್ರಾಯ್ ವಾಳ್ಕೆ ಮಾತನಾಡಿ, ನನ್ನ ಕುಟುಂಬವೇ ನನಗೆ ಪ್ರೇರಣೆ. ನಾನು ಹೇಳಿದ ಮಾತನ್ನ ಚಾಚೂ ತಪ್ಪದೆ ಮಾಡುವ ನನ್ನ ಕುಟುಂಬವೇ ನನ್ನ ಶಕ್ತಿ ಎನ್ನುತ್ತಾ ಕೊಂಕಣಿ ಭಾಷೆಯ ಉಳಿವಿಗೆ ನಮ್ಮ ಕೊಡುಗೆಗಳು ಸಲ್ಲಬೇಕು ಎನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಸರ್ವರಿಗೂ ಪ್ರೀತಿಯ ವಂದನೆಗಳು ಎಂದರು.
ಮಗೆಲೆ भावा बायल, भावाल पोरा, आई बाप्पासले, मगेले भयणी भयणील पोरा, हांव देव तांकां. हांव कितें सांगता तेजे भायर तांगेले कांय ना. हांव कसले तरी चूक तरी सांगल्यार सांगले तेन्ना काका तुगेले चूक म्हण कोण पोरां बी सांगनात म्हाका, ते करताच. दुसरे दिवस काय हे चूक मुगो म्हणल्यार अडना काका काडटा अशें म्हणून मागेले पुरा ताकत, मागेले पुरा प्रेरणा किंवा मागेले पुरा स्फूर्ती मागेले कुटुंब. आनी हेच हांव मागेले योग्यते कुटुंब सोड मागेले योग्यते नापच्या गेल्यार एक इंच बी मेळना. मागेले कुटुंबच मागेले योग्यते.
ಈ ಸಂದರ್ಭದಲ್ಲಿ ಕಮಲಾ ಬಾಳಿಗ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯೆ ಪ್ರೀತಿ ಭಂಡಾರ್ಕರ್, ಶಿಕ್ಷಕಿ ಜಯಾ ಶಾನ್ಬಾಗ್, ಸುಧಾ ಗೌಡ, ಪುರಸಭಾ ಸದಸ್ಯೆ ಪಲ್ಲವಿ ಮಡಿವಾಳ್, ನಿವೃತ್ತ ಪ್ರಾಧ್ಯಾಪಕಿ ಬೇಬಿ ಪಡಿಯಾರ, ಶಾಕುಂತಲಾ ಕಿಣಿ, ಸಾಮಾಜಿಕ ಕಾರ್ಯಕರ್ತ ವಿನೋದ್ ಪ್ರಭು, ರಮೇಶ್ ಪ್ರಭು, ಜೈವಿಠಲ್ ಕುಬಾಲ್, ಸೋನಾ ಗಣೇಶ್ ನಾಯಕ್ ಇತರರು ಇದ್ದರು. ಕಾರ್ಯಕ್ರಮದ ಸಂಯೋಜಕ ಚಿದಾನಂದ್ ಭಂಡಾರಿ ಸ್ವಾಗತಿಸಿದ್ರು. ಗೌರೀಶ್ ಭಂಡಾರಿ ನಿರೂಪಿಸಿದ್ರು ಹಾಗೂ ಶೈಲಾ ಗುನಗಿ ವಂದಿಸಿದ್ರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676, landline 08382265933, 08382265333.